ಭಾರತ ದೇಶದ ಮೆಚ್ಚಿನ ಪ್ರಧಾನ ಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಮಹತ್ವಾಕಾಂಕ್ಷಾದ ಯೋಜನೆಗಳಾದಂಥ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಇವತ್ತು ದೇಶಾದ್ಯಂತ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ, ಪ್ರತಿಯೊಂದು ಪಂಚಾಯತಿನಲ್ಲೂ ಕೂಡ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಪ್ರತಿಯೊಂದು ಯೋಜನೆಗಳು ಕೂಡ ಇವತ್ತು ಕಟ್ಟ ಕಡೆಯ ಒಂದು ವ್ಯಕ್ತಿಗೂ ಕೂಡ ತಲುಪಬೇಕು ಅಂತ ಏನು ನಮ್ಮ ಪ್ರಧಾನಮಂತ್ರಿಯವರ ಒಂದು ಆಶಯವಾಗಿದೆ. ಆ ಯೋಜನೆ ಅಂತ ಇವತ್ತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ನಮ್ಮ kolar ಜಿಲ್ಲೆಯ ಈಗಾಗಲೇ ಮೂವತ್ತಾರು ಪಂಚಾಯತಿಗೂ ಕೂಡ ನಮ್ಮ kolar ಜಿಲ್ಲೆಯ ಸಂಸದರಾದಂಥ ಮುನ್ಸಾಮಣ್ಣ ಮುನ್ಸಾಮಣ್ಣನವರ ಒಂದು ನೇತೃತ್ವದಲ್ಲಿ ಪ್ರತಿಯೊಂದು ಪಂಚಾಯತಿ ಪಂಚಾಯತಿನಲ್ಲೂ ಕೂಡ ಇವತ್ತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೀತಾ ಇದೆ. ಅದೇ ರೀತಿ ಇವತ್ತು ನಮ್ಮ Mulbagal ತಾಲೂಕಿನಲ್ಲಿ ಈಗಾಗಲೇ ಇದು ನಮ್ಮದು ನಾಲ್ಕನೇ ಪಂಚಾಯತಿ, ಮೂರನೇ ಪಂಚಾಯತಿ ಆಗಿದೆ, ಇವತ್ತು ಐದನೇ ಪಂಚಾಯತಿ ಆಗಿದೆ. ಕಪ್ಪಲಮಡುಗು ಪಂಚಾಯತಿನಲ್ಲಿ ನಾವೀಗ ಇದೀವಿ. ಈಗ ಏನು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳು ಪ್ರತಿಯೊಂದು ಯೋಜನೆಗಳು ಕೂಡ ಇವತ್ತು ಮನೆ ಮನೆ ಕೂಡ ತಲುಪಬೇಕಂತ ಇಲ್ಲಿನ ಎಲ್ಲ ರೀತಿ ಎಲ್ಲ ಒಂದು ಇಲಾಖೆಯ ಅಧಿಕಾರಿಗಳು ಕೂಡ ಇವತ್ತು ಇಲ್ಲಿ ಬಂದು ಇಲ್ಲಿ ಕಪ್ಪಲಮಡುಗು ಗ್ರಾ ಗ್ರಾಮದಲ್ಲಿ ಬಂದು ಪ್ರತಿಯೊಬ್ಬರು ಕೂಡ ಇಲ್ಲೇ ಅವರಿಗೆ ಸರ್ಕಾರದ ಯೋಜನೆಗಳು ಕೊಡುವ ಮುಖಾಂತರ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಪ್ಪಲಮಡುಗು ಸುತ್ತಮುತ್ತ ಎಲ್ಲ ಹಳ್ಳಿಯ ಗ್ರಾಮಸ್ಥರು ಇವತ್ತು ಭಾಗವಹಿಸಿದ್ರು. ಭಾಗವಹಿಸಿ ನರೇಂದ್ರ ಮೋದಿಜಿಯವರ ಕೇಂದ್ರ ಸರ್ಕಾರದ ಎಲ್ಲ ರೀತಿಯ ಯೋಜನೆಗಳು ಕೂಡ ಇವತ್ತು ಅವರು ಫಲಾನುಭವಿಗಳಾಗಿ ಎಲ್ಲರಿಗೂ ಪಡ್ಕೊಂಡಾಗಿದೆ ಪಡ್ಕೊಂಡಿದ್ದಾರೆ. ನಮ್ಮ ಮೋದಿಜಿಯವರು ಯಾಕಂದ್ರೆ ಅವರು ಕೂಡ ಒಂದು ಹಿಂದುಳಿದ ವರ್ಗದಿಂದ ಬಂದಂಥವರಾಗಿರೋದ್ರಿಂದ ನಮ್ಮ ಬಡವರ ಆಸೆ ಏನಂತ ಅವ್ರಿಗೆ ಚೆನ್ನಾಗಿ ಅರಿವಿದೆ. ಅದರಿಂದ ಪ್ರತಿಯೊಬ್ಬರು ಕೂಡ ಸ್ವಾವಲಂಬನೆಯ ಒಂದು ಬದುಕನ್ನು ಕಟ್ಕೊಬೇಕು, ಆರ್ಥಿಕವಾಗಿ ಅವರು ಒಂದು ಸಬಲತೆ ಆಗ್ಬೇಕಂತ ಈಗ ಪ್ರತಿಯೊಂದು ಕೂಡ ಅವರ ಒಂದು ಕೇಂದ್ರ ಸರ್ಕಾರದ ಯೋಜನೆಗಳು ತಲುಪಬೇಕಂತ ಅವರ ಒಂದು ಆಶಯವಾಗಿದೆ. ಅದೇ ರೀತಿ ನಮ್ಮ Mulbagal ತಾಲೂಕಿನಲ್ಲಿ ಕೂಡ ಪ್ರತಿಯೊಂದು ಮನೆ ಮನೆ ಕೂಡ ಯೋಜನೆ ತಲುಪುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸರ್.